ಗಾಂಧಿ ಜಯಂತಿಯಂದು ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದ ಹಿನ್ನೆಲೆ ಬಾಗಲಗುಂಟೆ ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕ ವೇಣುಗೋಪಾಲ್ ವಿರುದ್ಧ ಪ್ರಕರಣ ದಾಖಲು. ಬಾಗಲಗುಂಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಇದು ನ್ಯೂಸ್ 81 ಕನ್ನಡದ big impact story. News 81 ಕನ್ನಡದಲ್ಲಿ ಸುದ್ದಿಯನ್ನು ಬಿತ್ತರಿಸಲಾಗಿತ್ತು. News 81 Kannada ವಾಹಿನಿ ನೋಡಿ ಮುಖ್ಯ ಶಿಕ್ಷಕರ ವಿರುದ್ಧ ಕ್ರಮ. ಇದು ನ್ಯೂಸ್ 81 ಕನ್ನಡದ Big Impact story. ಕ್ಷೇತ್ರದ ಶಿಕ್ಷಣಾಧಿಕಾರಿಯವರು ಮುಖ್ಯ ಶಿಕ್ಷಕರಿಗೆ ನೋಟಿಸ್ ಕೊಡಲಾಗಿದೆ. ಬಾಗಲಗುಂಟೆ ಪೊಲೀಸ್ ಠಾಣೆಗೆ ದೂರು ನೀಡಿದ BM Chikkanna. Human Rights Protection Committee ರಾಜ್ಯಾಧ್ಯಕ್ಷ ಬಿಎಂ ಚಿಕ್ಕಣ್ಣ. ಇದು ನ್ಯೂಸ್ 81 ಕನ್ನಡದ Big Impact story. BM Chikkanna ದೂರು ದಾಖಲಿಸಿದ್ದಾರೆ.
Dasarahalli ವಿಧಾನಸಭಾ ಕ್ಷೇತ್ರದ ಬಾಗಲಗುಂಟೆ ಸರ್ಕಾರಿ ಪ್ರೌಢಶಾಲೆಯ ಪ್ರಿನ್ಸಿಪಾಲರಾದಂತಹ ವೇಣುಗೋಪಾಲ್ ಅವರು ಮೊನ್ನೆ 2ನೇ ತಾರೀಕು ಗಾಂಧಿ ಜಯಂತಿಯ ಪೋಸ್ಟರ್ ಹಾಕೋದ್ರಲ್ಲಿ, ಆ ಪೋಸ್ಟರಲ್ಲಿ ನಮ್ಮ ರಾಷ್ಟ್ರಧ್ವಜದ ಮೇಲೆ ಚಪ್ಪಲಿ ಕಾಲಿಂದ ನಿಂತಿರತಕ್ಕಂಥ ಒಂದು ಪೋಸ್ಟರ್ ಹಾಕ್ಕೊಂಡಿದ್ರು. ಈ ವಿಚಾರವಾಗಿ ನಾನು ನಮ್ಮ ಹ್ಯೂಮನ್ ರೈಟ್ಸ್ ಕಮಿಟಿ ವತಿಯಿಂದ 2ನೇ ತಾರೀಕೆ BO ಸಾಹೇಬರಿಗೆ ವಾಟ್ಸಪ್ ಮುಖೇನ ದೂರು ಹಾಕಿದ್ದೆ. ಆ ವಿಚಾರವಾಗಿ 3ನೇ ತಾರೀಕು ನಾನು BO ಸಾಹೇಬರಿಗೆ ಮತ್ತು ಬಾಗಲಗುಂಟೆ ಪೊಲೀಸ್ ಠಾಣೆಗೆ ದೂರನ್ನು ಸಹ ಕೊಟ್ಟಿದ್ದೆ. ಇವತ್ತು ಬಾಗಲಗುಂಟೆ ಪೊಲೀಸ್ ಠಾಣೆ 5 ಅಂದರೆ ಇವತ್ತು ಅಂದರೆ 5ನೇ ತಾರೀಕು ಬಾಗಲಗುಂಟೆ ಪೊಲೀಸ್ ಠಾಣೆಯಲ್ಲಿ ಅವರ ವಿರುದ್ಧ ನ್ಯಾಷನಲ್ ಫ್ಲಾಗ್ಗೆ ಅಪಮಾನ ಮಾಡಿರೋದರ ಪ್ರಯುಕ್ತ ಅವ್ರ ಮೇಲೆ FIR ಆಗಿದೆ. ಈ ರೀತಿಯ ಸಾರ್ವಜನಿಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಒಳ್ಳೆ ನಡೆ ನುಡಿ ಕಲಿಸ್ಬೇಕಾದಂಥ ಒಬ್ಬ ಪ್ರಿನ್ಸಿಪಲ್ ಅವರು ಈ ರೀತಿ ದುರ್ನಡತೆ, ಇವ್ರದ್ದು ಹಲವಾರು ಕಂಪ್ಲೇಂಟ್ಸ್ ಇದೆ. ಆದ್ರೂ ಈ ಥರ ದುರ್ನಡತೆ ನಡ್ಕೊಂಡು ಕೇಳಿದ್ರೆ ಬೇರೆಯವ್ರ ಮೇಲೆ ಹಾಕೋದು ಮತ್ತು ಉಡಾಫೆ ಉತ್ತರ ಕೊಟ್ಕೊಂಡು ಈ ಥರ ಸಮಾಜಕ್ಕೆ ಕಂಟಕ ಆಗಿರ್ತದೆ, ಇಂಥವ್ರನ್ನ ಅಮಾನತು ಮಾಡಬೇಕು ಅಂತ ಹೇಳಿ ಸಹ ನಾನು ಈಗ ಮುಂದಿನ ದಿನದಲ್ಲಿ ಕಮಿಷನರ್ಗೆ ಒತ್ತಾಯ ಮಾಡ್ತೀನಿ. ಸುದ್ದಿ ಬಂದಿರೋದು ಗೊತ್ತಿದೆ ಅವ್ರಿಗೆ. ಅವರು ಅದರಿಂದನೂ ಸ್ವಲ್ಪ ಈಗೆಲ್ಲ ಸ್ವಲ್ಪ ಪ್ರಚಾರ ಆಗಿ ಅದು ಈಗಾಗಲೇ BO ಸಾಹೇಬರು ಅವ್ರಿಗೆ ನೋಟಿಸ್ ಸಹ ಕೊಟ್ಟಿದ್ದಾರೆ ಅಂತ ನನ್ನ ಗಮನದಲ್ಲಿದೆ. ಅವ್ರು ಏನೇ ಮಾಡಿದ್ರು ಅವ್ರು ಏನು ಅದಕ್ಕೆಲ್ಲ ಇದು ಮಾಡಲ್ಲ, ಉಡಾಫೆ ಉತ್ತರನೇ ಕೊಡ್ತಾರೆ. ಅಯ್ಯಪ್ಪ, ನಾವೇನು ಅವ್ರ ಮುಖ ಇದುವರೆಗೂ ಹೆಂಗಿದ್ದಾರೆ ಅಂತ ನೋಡಿಲ್ಲ. ಆದರೂ ಸ್ವಲ್ಪ ಸಾರ್ವಜನಿಕರು ಹೇಳೋದು ನೋಡಿದ್ರೆ ದುರಹಂಕಾರಿ, ಇಷ್ಟ ಬಂದಂಗೆ ಮಾತಾಡ್ತಾರೆ ಅನ್ನೋ ಒಂದು ಮಾತಿದೆ. ಯಾರೇ ಆಗಿರಲಿ, ಒಬ್ಬ ಗುರುಗಳು ಈ ರೀತಿ ನಡ್ಕೊಂಡಿರೋದು ಇದು ಖಂಡನೆಯ ವಿಚಾರ. ಇದನ್ನು ನಾವಂತೂ ಖಂಡಿಸ್ತೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.